ನಮಸ್ಕಾರ ಸ್ನೇಹಿತರೆ, ರೊಚ್ಚಿಗೆದ್ದ ಗಂಭೀರ್ನಿಂದ 4 ದೊಡ್ಡ ಬದಲಾವಣೆ, ಕ್ಯಾಪ್ಟನ್ಗೆ ಶಾಕ್, ಹೊಸ ಪ್ಲೇಯಿಂಗ್ 11 ಘೋಷಣೆ. ಇನ್ನು ನಾಳೆಯಿಂದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ನಾಲ್ಕನೆಯ T20 ಪಂದ್ಯ ಆರಂಭವಾಗಲಿದೆ. ಈ ಒಂದು ಪಂದ್ಯಕ್ಕೆ ಟೀಮ್ ಇಂಡಿಯಾದಲ್ಲಿ 4 ದೊಡ್ಡ ಬದಲಾವಣೆ ಆಗಲಿದೆ. ಅಂದರೆ ಟೀಮ್ ಇಂಡಿಯಾದಲ್ಲಿ ನಾಲ್ಕನೆಯ T20 ಪಂದ್ಯಕ್ಕೆ ಆ 4 ದೊಡ್ಡ ಬದಲಾವಣೆಗಳು ಯಾವುವು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಭಾರತ ತಂಡ ಒಂದು T20 ಸರಣಿಯನ್ನು ಆಸೀಸ್ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಈಗಾಗಲೇ ಭಾರತ ಮತ್ತು ಆಸೀಸ್ ನಡುವಿನ T20 ಸರಣಿಯಲ್ಲಿ 1-1ರಲ್ಲಿ ಸಮಬಲ ಸಾಧಿಸಿದೆ. ಹೀಗಾಗಿ ನಾಲ್ಕನೆಯ T20 ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಈ ಬದಲಾವಣೆಗಳಾಗೋದು ಖಚಿತ ಅಂತಲೇ ಹೇಳ್ಬೋದು. ಯಾವೆಲ್ಲ ಬದಲಾವಣೆ ಅಂತ ಈಗ ನೋಡ್ತಾ ಬರೋಣ. ಮೊದಲನೇದಾಗಿ ಟೀಮ್ ಇಂಡಿಯಾದಲ್ಲಿ shubman gill ಅವರ ಜಾಗಕ್ಕೆ Sanju samson ಅವರ ಬರುವ ಸಾಧ್ಯತೆ ಇದೆ. ಯಾಕೆಂದರೆ shubman gill ಅವರಿಗೆ 3 ಪಂದ್ಯಗಳಲ್ಲಿ ಅಂದರೆ 3 T20 ಪಂದ್ಯದಲ್ಲಿ ಅವಕಾಶ ಕೊಟ್ಟರು. ಬಟ್ ಗಿಲ್ ಬ್ಯಾಟ್ನಿಂದ ಅಷ್ಟೊಂದು ರನ್ ಮಳೆ ಇಲ್ಲಿ ಹರಿಲಿಲ್ಲ. ಹೀಗಾಗಿ Sanju samson ಅವರು ಓಪನ್ಗಳಾಗಿ ಟೀಮ್ ಇಂಡಿಯಾಗೆ ಅದ್ಭುತ ಕೊಡುಗೆಯನ್ನು ಕೊಟ್ಟದನ್ನು ನೀವು ನೋಡಿದಿರಿ. ಹೀಗಾಗಿ ಗಿಲ್ ಅವರ ಜಾಗಕ್ಕೆ Sanju samson ಬಂದರೆ ಇಲ್ಲಿ Shivam dube ಅವರ ಜಾಗಕ್ಕೆ Nithish kumar reddy ಅವರು ಬರುವ ಸಾಧ್ಯತೆ ಇದೆ. ಯಾಕೆಂದರೆ Shivam ದುಬೆಗೆ ಕೂಡ 3 T20 ಪಂದ್ಯಗಳ ಟೀಮ್ ಇಂಡಿಯಾ ಪ್ಲೇಯಿಂಗ್ 11ನಲ್ಲಿ ಅವಕಾಶ ಕೊಟ್ಟರು ಕೂಡ Shivam dube ಅದನ್ನು ಕೈ ಚೆಲ್ಕೊಂಡ್ರು. ಅಂದರೆ ಅವರ ಕಡೆಯಿಂದ ಯಾವುದೇ ತರಹದ ಪರ್ಫಾರ್ಮೆನ್ಸ್ ಇಲ್ಲಿ ಟೀಮ್ ಇಂಡಿಯಾ ಪರ ಮೂಡಿ ಬರಲಿಲ್ಲ. ಹೀಗಾಗಿ Nithish kumar reddy ಅವರು ಆಸೀಸ್ ವಿರುದ್ಧನೇ ಅಂದರೆ ಅವರ ತವರಿನಲ್ಲಿ ಟೆಸ್ಟ್ನಲ್ಲಿ ಶತಕ ಬಾರಿಸಿದ್ದನ್ನು ಕೂಡ ನೋಡಿದರೆ. ಹೀಗಾಗಿ ಅವರು T20 ಪಂದ್ಯದಲ್ಲಿ ಶೈನ್ ಆಗಬೇಕು ಎಂಬ ನಿರೀಕ್ಷೆಯಿಂದ Nithish kumar reddy ಅವರನ್ನು ಪ್ಲೇಯಿಂಗ್ 11ನಲ್ಲಿ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಆದರೆ ಇವು ಎರಡು ಬದಲಾವಣೆ ಬಿಟ್ಟರೆ ಇಲ್ಲಿ ಟೀಮ್ ಇಂಡಿಯಾದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ ಅಂತ ನಮ್ಮ ಅನಿಸಿಕೆ. ಬಟ್ ಈ ಒಂದು ಬದಲಾವಣೆ ಆದರೆ ಟೀಮ್ ಇಂಡಿಯಾ ಈ ಒಂದು ನಾಲ್ಕನೇ T20 ಪಂದ್ಯವನ್ನು ಗೆಲ್ಬೋದು. ಆದರೆ ಬದಲಾವಣೆ ಆದರೂ ಕೂಡ ಆಗಬಹುದು. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾದಲ್ಲಿ ನಾಲ್ಕನೆಯ T20 ಪಂದ್ಯಕ್ಕೆ ಯಾವೆಲ್ಲ ಬದಲಾವಣೆ ಆಗಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.